ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ನಾನೊಬ್ಬ full time stock market trader ಇದ್ದೀನಿ, ನಾನು full time stock market trainer ಕೂಡ ಇದ್ದೀನಿ. ಯಾರು ಕಲಿಬೇಕು ಅನ್ನೋರು ನಂದು ನಾಳಿನ ಕ್ಲಾಸ್ನ ಜಾಯ್ನ್ ಆಗಿ ಕಲಿಬೋದು. ಕಲಿಯೋಕ್ಕೆ ಸಮಯ ಕೊಡಿ, ಡೆಫಿನೆಟಾಗಿ ಮಾರ್ಕೆಟ್ ಈಸಿ ಆಗುತ್ತೆ. ನೀವು ಎಲ್ಲಿ ತನಕ ಕಲಿಯೋಕ್ಕೆ ಸಮಯ ಕೊಡಲ್ಲ, ಮಾರ್ಕೆಟ್ ನಿಮಗೆ ಟಫ್ನೆಸ್ ಆಗ್ತಾ ಹೋಗುತ್ತೆ. ಸೊ ಕಲಿತ್ರೆ ಎಲ್ಲ ಈಸಿ, ಕಲಿಲ್ಲ ಅಂದರೆ ಯಾವುದು ಈಸಿ ಆಗೋದಿಲ್ಲ. ಸೊ ಇವತ್ತು ಮಾರ್ಕೆಟ್ ವೆರಿ ಟ್ರಿಕ್ಕಿ ಮಾರ್ಕೆಟ್. ನಾನು ಕೂಡ ಡಿಫಿಕಲ್ಟಿ ಫೇಸ್ ಮಾಡಿದ್ದೀನಿ ಆ್ಯಕ್ಚುಲಿ ಇವತ್ತು ಮಾರ್ಕೆಟಲ್ಲಿ. ಆನೆಸ್ಟ್ಲಿ ಹೇಳಬೇಕು ಅಂದರೆ ನಾನು ಕೂಡ ಡಿಫಿಕಲ್ಟಿ ಫೇಸ್ ಮಾಡಿದ್ದೀನಿ. ಸೊ ಇವತ್ತು ಒಂದು ಪ್ರಾಫಿಟ್ ಆರ್ ಲಾಸ್ ಹೇಳಿದ್ರೆ ಇಪ್ಪತ್ತಾರು ಸಾವಿರ ಆಗಿದೆ, ಬಟ್ ತುಂಬಾ ಲೈಕ್ ಸ್ವಲ್ಪ ಮೋರ್ ಟ್ರೇಡ್ಸ್ ಆಗಿದೆ. ಸೊ ಎಲ್ಲ ಹೋಗಿ ತುಂಬ ಕಡಿಮೆ ಅಮೌಂಟೇ ಬರುತ್ತೆ ಇವತ್ತು, ಅಂತೇಂದು ಒಳ್ಳೆ ಅಮೌಂಟ್ ನನಗೇನು ಸಿಗೋದಿಲ್ಲ ಇವತ್ತು. Because ಕಾಲು ಪುಟ್ ಕಾಲು ಪುಟ್ ಎರಡೂ ಆಗಿದ್ದಾವೆ. Because ಮಾರ್ಕೆಟಲ್ಲಿ ಸಮ್ ನಾನ್ಸೆನ್ಸಿಂದಾಗಿ ಈ ಥರ ಅಂದರೆ ಲೈಕ್ ನನ್ನ ಮೈಂಡ್ಸೆಟ್ ಸ್ವಲ್ಪ ಹಾಳು ಮಾಡಿಕೊಂಡೆ ಬೆಳಗ್ಗೆ, ಹಾಗಾಗಿ. ಸೊ ಅದರ್ವೈಸ್ ತುಂಬ ಸಿಂಪಲ್ ಆ್ಯಂಡ್ ಈಸಿ ಟ್ರೇಡ್ಸೇ ಇತ್ತು ಮಾರ್ಕೆಟಲ್ಲಿ. I miss the trades ಅಷ್ಟೆ. ಟ್ರೇಡ್ಸ್ ಮಿಸ್ ಆಗಿದ್ದರಿಂದಾಗಿ ಸ್ವಲ್ಪ ಟ್ರಿಕ್ಕಿ ಅನ್ನಿಸ್ತು ಮಾರ್ಕೆಟು. ಲೈಕ್ ಬೆಳಗ್ಗೆ ಮಾರ್ಕೆಟಲ್ಲಿ ನಾನು ಆ್ಯಕ್ಚುಲಿ ನೆನ್ನೆ ಸ್ಟೂಡೆಂಟ್ಸ್ಗೆ ಹೇಳಿದ್ದೆ, ಮಾರ್ಕೆಟು ಲೈಕ್ ನಿಮಗೇನಾದರೂ ಫ್ಲ್ಯಾಟ್ ಓಪನ್ ಆದರೆ ಸೈಡ್ ವೈಸ್ ಬೀಳುತ್ತೆ ಅಂತ. ಸೊ ನಾನು ಅದೇ ಥರನೇ ವೆಯ್ಟ್ ಮಾಡ್ತಿದ್ದೆ. ಈ ಬ್ರೇಕ್ಔಟ್ ಆದಮೇಲೆ ಬಿಫೋರ್ ನಾನು ಟ್ರೇಡ್ ತೊಗೊಂಡೆ, ಇಷ್ಟು ಶಾರ್ಪ್ ಕ್ಯಾಂಡಲ್ ಎಕ್ಸ್ಪೆಕ್ಟ್ ಮಾಡಿರಲ್ಲ, ಲಾಸ್ ತೊಗೊಂಡೆ. ಸೊ ಅದಾದಮೇಲೆ ಮಾರ್ಕೆಟಲ್ಲಿ ಪುಟ್ ಸೈಡ್ ಹೋಗಬೇಕು ಅಂದರೆ ಅಂಟಿಲ್ ಅನ್ಲೆಸ್ ಈ ಸ್ವಿಂಗು ಇಲ್ಲ ಇವತ್ತಿನಲ್ಲೂ ಇಲ್ಲ ಈ ಸ್ವಿಂಗ್ ಬ್ರೇಕ್ ಡೌನ್ ಆಗದಲ್ಲೇ ನಾವು ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ಗೊತ್ತಿತ್ತು. ಸೊ ಅದಾದಮೇಲೂ ಕೂಡ ನಾನು ಇಲ್ಲಿ ಸೆಕೆಂಡ್ ಟೈಮ್ ಬಂದಾಗ ಇಲ್ಲೂ ಕೂಡ ಒಂದು ಟ್ರೇಡ್ ತೊಗೊಂಡೆ, ಅದು ಕೂಡ ಹಿಟ್ ಹೊಡಿತು. ರಿಟರ್ನು ಕವರ್ ಮಾಡೋಕ್ಕೋಗಿ ಅದು ಕೂಡ ಹಿಟ್ ಮಾಡಿಸ್ಕೊಂಡು then ಸುಮ್ಮನೆ ಆರಾಮ್ಸೆ ವೆಯ್ಟ್ ಮಾಡ್ತಿದ್ದೆ, let's see market ಏನು ಮಾಡುತ್ತೆ ಅಂತ. Then I just ಇದನ್ನು ಬ್ರೇಕ್ಔಟ್ ಆದಮೇಲೆ ಒಂದು ಟ್ರೇಡ್ ತೊಗೊಂಡು ಅದರಲ್ಲೂ ಒಂದು ಸ್ವಲ್ಪ ಅಮೌಂಟ್ ಕವರ್ ಮಾಡಿದ್ದೀನಿ. Because ನಾನು ಹೇಳೋ ಹಾಗೆ ಎವ್ರಿ ಡೇ ಎಲ್ಲ ಟ್ರೇಡರ್ಗಳು ಪ್ರಾಫಿಟ್ ಮಾಡೋದೇ ಕಷ್ಟ. ಅದರಲ್ಲಿ ಕ ನೀವು ಲಾಸ್ನ ಕವರ್ ಮಾಡಿಕೊಂಡು ಝೀರೋ ಮಾಡ್ಕೊಂಡು ಹೋಗ್ತೀರಾ ಅಂದರೆ ಆಬ್ವಿಯಸ್ಲಿ ನೀವು ಪ್ರಾಫಿಟಲ್ಲಿ ಇದ್ದೇ ಇರ್ತೀರ. ಅದನ್ನೇ ಕೂಡ ನಾನು ಮಾಡಿದ್ದು. ಇಲ್ಲೊಂದು ಟ್ರೇಡ್ ಮಾಡಿದ್ದೀನಿ, ಆ್ಯಕ್ಚುಲಿ ಶಾರ್ಪ್ ಇಲ್ಲಿಂದ ಒಂದು ಟ್ರೇಡ್ ತೊಗೊಂಡಿದ್ದೀನಿ, ಕವರ್ ಮಾಡಿದ್ದೀನಿ. ಮತ್ತು ಆಲ್ಮೋಸ್ಟ್ ಇಲ್ಲಿ ಬಂದಾಗ ಇಲ್ಲೊಂದು ಟ್ರೇಡ್ನ ತೊಗೊಂಡಿದ್ದೀನಿ. ಇಲ್ಲಿ ಇಷ್ಟರಲ್ಲೇ ಮಾರ್ಕೆಟ್ ನಿಲ್ತಾ ಇತ್ತು, ಇಲ್ಲಿ ನಾನು ಆಲ್ಮೋಸ್ಟ್ ಕವರ್ ಮಾಡ್ಕೊಂಡಿದ್ದೀನಿ, ಹ್ಯಾಪಿ. Because ಏನು ಗೊತ್ತಾ, ನಿಮಗೆ ಎವ್ರಿ ಡೇ ಪ್ರಾಫಿಟ್ ಮಾಡ್ತಿರೋ ಇಲ್ವೋ ಇಂಪಾರ್ಟೆಂಟ್ ಅಲ್ಲ, ನೀವು ಝೀರೋ ಲಾಸಲ್ಲಿ ಎಕ್ಸಿಟ್ ಆಗ್ತೀರಾ ಅಂದರೆ ಆಬ್ವಿಯಸ್ಲಿ ನಿಮ್ಮ ಅಕೌಂಟ್ ಡಿಸರ್ವ್ ಗ್ರೀನಲ್ಲೇ ಇರುತ್ತೆ. ಅದನ್ನು ನೋಡಿ ಕಲೀರಿ. ಸೊ ಸೊ ಸ್ಟೂಡೆಂಟ್ಸ್ ಕೇಳ್ದಂಗೆ ಇವತ್ತು ಬೆಳಗ್ಗೆ ಮಾರ್ಕೆಟ್ ವಾಲೆಟೈಲ್ ಆಗಿ ಒಂದು ಡೈರೆಕ್ಷನ್ನ ಕೊಡ್ತು. ಆ ಡೈರೆಕ್ಷನಲ್ಲಿ ಯಾರು ಟ್ರೇಡ್ ಮಾಡಿದರೆ ಡೆಫಿನೆಟ್ಲಿ ಒಂದು ಉತ್ತಮ ಪ್ರಾಫಿಟ್ ಅಂತೂ ಮಾಡಿರ್ತಾರೆ, ಓಕೆನಾ. ಸೆಕೆಂಡ್ ಥಿಂಗು, ಮಾರ್ಕೆಟಲ್ಲಿ ಇನ್ನು ಅದಾದಮೇಲೆ ಮಾರ್ಕೆಟ್ ಎಲ್ಲೋಯ್ತು? ಮಾರ್ಕೆಟಲ್ಲಿ ಆಲ್ಮೋಸ್ಟ್ ನಾ ಹೇಳ್ಬೇಕಂದ್ರೆ ಇವತ್ತಿಂದು ಆಲ್ ಟೈಮ್ ಹೈನ ಬ್ರೇಕ್ಔಟ್ ಆಗುತ್ತೆ ಅನ್ನೋ ಲೆವೆಲ್ ತನಕಲೂ ಬಂದು ನಿಂತಿತ್ತು. I thought it like ಇವತ್ತು ಇದು ಮತ್ತೆ one more all time high ಮಾಡ್ಬೋದು ಅಂತ. What a sharp selling, unbelievable selling ಅಪ್ಪ. ಎಷ್ಟು ಶಾರ್ಪ್ ಟ್ರ್ಯಾಪ್ ಸೆಲ್ ಮಾಡಿದರು ಅಂದರೆ ಲೈಕ್ ಕಂಪ್ಲೀಟಾಗಿ ಮಾರ್ಕೆಟಲ್ಲಿ ಬೆಳಗ್ಗೆಯಿಂದ ಬೈಯರ್ಸ್ ಏನಿದ್ರು ಅವ್ರನ್ನೆಲ್ಲರೂ ವ್ಯಾನಿಷ್ ಮಾಡಿದ್ರು. ಸೊ ಮಾರ್ಕೆಟ್ ಇವಾಗ ಸೈಡ್ ವೈಸ್ ಆಗಿ ಕ್ಲೋಸ್ ಆಗಬೇಕು, ಕ್ಲೋಸ್ ಆಗ್ತಿದೆ. ಸೊ ಮಾರ್ಕೆಟ್ ಎಂಡು. ಸೊ ಇವಾಗ ನಾನು ನಿಮಗೆ ಏನಾಗುತ್ತೆ ಅಂತ ಹೇಳೋದ್ರಿಂದ ಯೂಸ್ ಆಗೋದಿಲ್ಲ, ಯಾಕೆಂದರೆ ಇನ್ನು ಒನ್ ಅವರ್ ಇದೆ ಮಾರ್ಕೆಟು. ಹಾಗಾಗಿನೇ ಹೇಳೋದು ಕಲೀರಿ. ಕಲಿಬೇಕು ಅಂದರೆ ನಾನು ನಾಳೆ ಕ್ಲಾಸ್ಗೆ ಬ್ಯಾಚ್ಗೆ ಜಾಯ್ನ್ ಆಗಿ ಕಲೀರಿ. ಕಲಿತ್ರೆ ಆಲ್ವೇಸ್ ಈಸಿ ಆಗುತ್ತೆ, otherwise it's not easy. Market easy ಅಲ್ಲ, ಕಲೀರಿ, ಕಲಿತ್ರೆ ಎಲ್ಲ easy. So bank Nifty bank Nifty lovers ತುಂಬ ಜನ ಇದ್ದೇ ಇರ್ತೀರ. ಬ್ಯಾಂಕ್ ನಿಫ್ಟಿ ಏನು ಮಾಡಿದೆ? Bank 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 Nifty bank ನಿಫ್ಟಿಯಲ್ಲಿ ಕೂಡ ಅದೇ ಹಬ್ಬ ಆಗಿದೆ. ಬ್ಯಾಂಕ್ ನಿಫ್ಟಿ ಬೆಳಗ್ಗೆನೇ like flat open, let see support and resistance draw ಆಗಲಿ, ಓಕೆ ಡ್ರಾ ಆಗಿದೆ.
ಪಿಕ್ಚರ್ ಪರ್ಫೆಕ್ಟಾಗಿ ಎಷ್ಟು ನೀಟಾಗಿ ಸಪೋರ್ಟ್ ರೆಸಿಸ್ಟೆನ್ಸ್ ವರ್ಕ್ ಆಗಿದೆ ಬ್ಯಾಂಕ್ ನಿಫ್ಟಿಯಲ್ಲಿ ಅಂದರೆ ನನಗೆ ಶಾಕ್ ಆಗುತ್ತಪ್ಪ. ಸಮ್ಟೈಮ್ ಅಂದ್ಕೊಳ್ತೀನಿ ಸುಮ್ಮನೆ ಈ ನಿಫ್ಟಿ ಟ್ರೇಡ್ ಮಾಡೋದು ಬ್ಯಾಂಕ್ ನಿಫ್ಟಿ ಟ್ರೇಡ್ ಮಾಡ್ಬೋದಲ್ಲ ಅಂತ. ಬಟ್ ಒಂದು ಸಲ ಬಿಟ್ಟಿನಿ ಮತ್ತೆ ಅದು ಹ್ಯಾಬಿಟ್ ಮಾಡ್ಕೊಬಾರ್ದು ಅಂತ ಅಷ್ಟೇ. ಎಕ್ಸಾಕ್ಟ್ ಮಾರ್ಕೆಟು ಎರಡು ಸಪೋರ್ಟ್ ಝೋನಲ್ಲಿ ಬ್ರೇಕ್ಔಟ್ ಮಾಡ್ತು. ಬ್ರೇಕ್ಔಟ್ ಮಾಡಿ ಮೇಲೋಗಿ ಅಗೇನ್ ಶಾರ್ಪ್ ಸೆಲ್ಲಿಂಗ್ ಬಂತು. ಅಗೇನ್ ಅಲ್ಲಿಂದ ರಿಟ್ರೇಸ್ಮೆಂಟಲ್ಲಿ ಅಗೇನ್ ಟ್ರೇಡ್ ಸಿಕ್ಕಿದೆ. ಅಗೇನ್ ಬ್ರೇಕ್ಔಟು, ಅಗೇನ್ ರಿಟ್ರೇಸ್ಮೆಂಟಲ್ಲಿ ಒಂದು ಉತ್ತಮವಾದ ಮೂಮೆಂಟನ್ನು ಕೊಟ್ಟಿದೆ. ಅದಾದಮೇಲೆ ಒಂದು ಶಾರ್ಪ್ ಬೈಯಿಂಗ್ ಅಂತೂ ಬಂದಿದೆ ಇಲ್ಲಿ. ಸೊ ಆ ಶಾರ್ಪ್ ಬೈಯಿಂಗು ಫೇಲ್ಯೂರ್ ಆಗಿ ಕ್ಲಿಯರ್ ಕಟ್ಟಾಗಿ ನಿಮಗೆ ಈಗ ರಿಟ್ರೇಸ್ಮೆಂಟ್ಗೆ ಹೋಗಿದೆ. ಆಬ್ವಿಯಸ್ಲಿ ಇಲ್ಲಿಂದ ಏನಾಗ್ಬೋದು, ಈ ಥರದೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಬೋದು ಮಾರ್ಕೆಟಲ್ಲಿ. I am expecting ಇಲ್ಲಿಂದ ಒಂದು ಕೆಳಗಡೆ ಬರ್ಬೋದು ಅನ್ನೋದು. ಯಾಕೆಂದರೆ ಇದು ಬ್ರೇಕ್ಔಟ್ ಫೇಲ್ಯೂರ್ ಆಗಿದೆ ಇಲ್ಲ ಈ ಲೆವೆಲು ಡೆಫಿನೆಟಾಗಿ ಒಂದು ಕೆಳಗಡೆ ಮೂವ್ ಸಿಗ್ಬೋದು ಅಂತ ನೋಡೋಣ ಏನು ಮಾಡುತ್ತೆ ಅನ್ನೋದು. ಅದು ಲೈಕ್ ಮಾರ್ಕೆಟ್ ಮೇಲೆ ಡಿಪೆಂಡು. ಆಲ್ರೆಡಿ ಮಾರ್ಕೆಟಲ್ಲಿ ಒಂದು ಮೂವ್ ಇಲ್ಲೇ ಟಚ್ ಆಗಿನೇ ಒಂದು ಕೊಟ್ಟಿದೆ ಒಂದು ಸ್ಮಾಲ್ ಮೂವ್ನ. ಬಟ್ ಆ ಮಾರ್ಕೆಟ್ ತುಂಬ ವಾಲಟೈಲ್ ಇದೆ. ಆಲ್ ಟೈಮ್ ಹೈಯಲ್ಲಿರೋದ್ರಿಂದ ಮಾರ್ಕೆಟ್ ಎರಡು ಸೈಡು ಡ್ಯಾನ್ಸ್ ಮಾಡ್ಲಿಕ್ಕೆ ನೋಡ್ತಾ ಇದೆ. ಸೊ ಈ ಥರ ಇದ್ದಾಗ ಕೇರ್ಫುಲ್ಲಾಗಿ ಟ್ರೇಡ್ ಮಾಡಿ. ಸಿಂಪಲ್ ಸಪೋರ್ಟ್ ರೆಸಿಸ್ಟೆನ್ಸ್ಗಳನ್ನ ನಾವು ಯಾವುದು ನಾನು ಡ್ರಾ ಮಾಡೋದಿಲ್ಲ, ಇದು ಆಟೋಮೆಟಿಕ್ ಡ್ರಾ ಆಗಿದೆ. ಸೊ ಆಟೋಮೆಟಿಕ್ ಡ್ರಾ ಆಗಿದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಪಿಕ್ಚರ್ ಪರ್ಫೆಕ್ಟಲ್ಲಿ ಲೆವೆಲ್ಸ್ಗಳನ್ನ ನೋಡಿ ಡ್ರಾ ಮಾಡಿರುತ್ತದು. ಸುಮ್ಮ ಸುಮ್ಮನೆ ಬೇಕಾ ಬಿಟ್ಟು ಲೈನ್ಸ್ಗಳಲ್ಲ ಇವು, ನಮ್ಮ ಮೈಂಡ್ ಸೆಟ್ಟಿಂಗ್ ನಾವು ಡ್ರಾ ಮಾಡೋದಲ್ಲ. ಎಕ್ಸಾಕ್ಟ್ ಲೆವೆಲ್ಸ್ಗಳ ಮೇಲೆ ಇದು ಡ್ರಾ ಆಗೋದು ಮಾರ್ಕೆಟಲ್ಲಿ. ಈಗ ಮಾರ್ಕೆಟಲ್ಲಿ ನಿಮಗೆ ಈ ಲೆವೆಲ್ನ ಅಗೇನ್ ಬ್ರೇಕ್ಔಟ್ ಆಗುತ್ತಾ? ಇವತ್ತಂತೂ ಮೂರು ಗಂಟೆವರೆಗೂ ನೋಡಬೇಕು, ಬ್ರೇಕ್ಔಟ್ ಆಗ್ಲೂಬೋದು, ಸೈಡ್ ವೇಸ್ ಬೀಳಬೋದು ಮಾರ್ಕೆಟಲ್ಲಿ. ಸೊ ನಿಮಗೆ ಈಸಿ ವೇನ ಟ್ರೇಡ್ ಮಾಡೋದನ್ನ ಎಲ್ಲಿ ತನಕ ನೀವು ಈಸಿ ಮಾಡ್ಕೊಳ್ಳಲ್ಲ ಅಲ್ಲಿ ತನಕ ಇದು ಈಸಿ ಆಗೋದಿಲ್ಲ. ಹಾಗೆಯೇ ಲೈಕ್ ಇವಾಗ ಮಾರ್ಕೆಟಲ್ಲಿ ಇನ್ನು ನಿಮಗೆ ನಾಳೆ ಟ್ರೇಡ್ ಮಾಡಬೇಕು ಅಂದರೆ ನಾಳೆ ಲೆಕ್ಕ ಇನ್ನೂ ಒನ್ ಅವರ್ ಕಳಿಬೇಕು. ಮಾರ್ಕೆಟಲ್ಲಿ ಏನಾಗುತ್ತೆ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ ನಾಳೆ ಮೂ. ಕಲೀರಿ, ಕಲ್ತ್ರೆ ಇದೆಲ್ಲ ಈಸಿ. ಈಗ ಮಾರ್ಕೆಟ್ ಇಲ್ಲಿಂದ ಮೂವ್ ಆಗುತ್ತೆ ಅನ್ನೋದು ಒಂದು ಪ್ರಿಡಿಕ್ಷನ್ ಇತ್ತಾ? ಅಬ್ವಿಯಸ್ಲಿ ಇತ್ತು. ಸೊ ಸೇಮೇ ಮಾರ್ಕೆಟ್ ಮೂವ್ ಆಗಿದೆ. ಸೇಮೇ ನಿಮಗೆ ಮಾರ್ಕೆಟಲ್ಲಿ ಇಲ್ಲಿಂದ ಆ ಶಾರ್ಪ್ ಸೆಲ್ಲಿಂಗ್ ಬರುತ್ತೆ ಅನ್ನೋದು ಯಾರೂ ಎಕ್ಸ್ಪೆಕ್ಟ್ ಮಾಡಿಲ್ಲ. Because ಇದು ಬ್ರೇಕ್ಔಟ್ ಆದ್ರೂ ಏನಕ್ಕೆ ಬ್ರೇಕ್ಔಟ್ ಫೇಲ್ಯೂರ್ ಆಗಿದೆ ಅಂದರೆ ಶಾರ್ಪ್ ಸೆಲ್ಲಿಂಗ್ ಬಂದಿದೆ ನೆನ್ನೆ. ಸೊ ಎನಿ ರಿಟ್ರೇಸ್ಮೆಂಟ್ ಡೆಫಿನೆಟಾಗಿ ನಿಮಗೆ ಮಾರ್ಕೆಟಲ್ಲಿ ಒಂದು ಸೆಲ್ಲಿಂಗ್ ಪ್ರೆಷರ್ ಕ್ರಿಯೇಟ್ ಆಗುತ್ತೆ. ಅದನ್ನು ನಿಮಗೆ ಇನ್ನೂ ಸಿಂಪಲ್ ಆಸಾನ್ ಭಾಷೆಯಲ್ಲಿ ಹೇಳಬೇಕು ಅಂದರೆ ಫಿಬ್ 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 ಅಂತಿರಲ್ಲ ನೋಡಿ, ಬೇಕಿದ್ರೆ ಫಿಬ್ಬಲ್ಲಿ ಡೆಫಿನೆಟಾಗಿ ಯಾವುದೋ ಒಂದು ಅದೇ ಲೆವೆಲಿಂದಲೇ ಶಾರ್ಪ್ ಸೆಲ್ಲಿಂಗ್ ಬಂದಿರುತ್ತೆ. ಎಲ್ಲಿಂದ ಬಂದಿದೆ? Exact sixty one percent sixty one ಪರ್ಸೆಂಟಿಂದ ಬಂದಿದೆ. ಫಿಫ್ಟಿ ಪರ್ಸೆಂಟಿಂದಲೂ ಒಂದು ಶಾರ್ಪ್ ಸೆಲ್ಲಿಂಗ್ನ ಟ್ರೈ ಮಾಡಿದೆ ಮಾರ್ಕೆಟು. ಸೊ ಎರಡು ಕಡೆಯಿಂದಲೂ ಮಾರ್ಕೆಟಲ್ಲಿ ನಿಮಗೆ ಶಾರ್ಪ್ ಸೆಲ್ಲಿಂಗು ಬೈಯಿಂಗ್ ಎರಡೂ ಕೂಡ ಆಗಿದ್ದಾವೆ. ಸೊ ಸೇಮೇ ನಿಮಗೆ ಲೈಕ್ ನಿಫ್ಟಿಯಲ್ಲಿ ಹೇಳಬೇಕು ಅಂದರೆ ನಿಫ್ಟಿಯಲ್ಲಿ I don't think so Fibonacci ಪರ್ಫೆಕ್ಟಾಗಿ ವರ್ಕ್ ಆಗಿದೆ ಅಂತ ನನಗೆ ಅನ್ಸೋದಿಲ್ಲ. Because bank ನಿಫ್ಟಿಯಲ್ಲಿ ಪಿಕ್ಚರ್ ಪರ್ಫೆಕ್ಟ್ ವರ್ಕ್ ಆಗಿದೆ ಇವತ್ತು. Let's see, ನಾನು ನಿಮಗೇನು ಹೇಳಿದೆ, ಇಲ್ಲಿಂದ ಒಂದು ಶಾರ್ಪ್ ಸೆಲ್ಲಿಂಗ್ ಒಂದು ಸೆಲ್ಲಿಂಗ್ ಕ್ಯಾಂಡಲ್ ಬರೋ ಚಾನ್ಸಸ್ ಇದೆ ಅಂತ. ಅದಕ್ಕೆ ಹೇಳಿದ್ದು ರಿಟ್ರೇಸ್ಮೆಂಟ್ ಆಯಿತು, ಬ್ರೇಕ್ಔಟ್ ಫೈಲು ರಿಟ್ರೇಸ್ಮೆಂಟ್ ಒಂದು ಸ್ಮಾಲ್ ಕ್ಯಾಂಡಲ್ ಅಂತೂ ಕೊಟ್ಟೆ ಕೊಡುತ್ತೆ. Let's see ಇದೇನು ಮಾಡಿದೆ.
ನಿಫ್ಟಿಯಲ್ಲಿ ಫಿಬೊನಾಶಿ ವರ್ಕ್ ಆಗಿದೆಯಾ ಇಲ್ವಾ ಇವತ್ತು? ಇಲ್ಲ, because ನಾನು ಯೂಶ್ವಲಿ ಫಿಬೊನಾಶಿ ಎಲ್ಲ ನೋಡೋದಿಲ್ಲ ಮಾರ್ಕೆಟಲ್ಲಿ. I believe in support resistance. ಒಬ್ಬ ಕಳ್ಕೊಂಡ್ರೆ ಒಬ್ಬ ಗಳಿಸ್ಬೇಕು ಅನ್ನೋದೇ ಮೈಂಡ್ಸೆಟ್ಟು, ಅದನ್ನೇ ಸಪೋರ್ಟ್ ರೆಸಿಸ್ಟೆನ್ಸ್ ಅಂತ ಅನ್ನೋದು. ಫಿಬೊನಾಶಿಯಲ್ಲಿ ಸೆವೆಂಟಿ ಏಯ್ಟ್ ಪರ್ಸೆಂಟ್ಗೂ ಇದೆ. ಸೆವೆಂಟಿ ಏಯ್ಟ್ ಪರ್ಸೆಂಟ್ ಯಾರೂ ಕನ್ಸಿಡರ್ ಮಾಡಲ್ಲ ಬಿಡಿ, ಏನಕ್ಕೆ ಅಂದರೆ ಸೆವೆಂಟಿ ಏಯ್ಟ್ ಪರ್ಸೆಂಟು ನಥಿಂಗ್, ಅಷ್ಟು ವರ್ಕೌಟ್ ಆಗುತ್ತೆ ಅಂತ ನಾನು ಬಿಲೀವ್ ಮಾಡಲ್ಲ. ಕ್ಲಿಯರ್ ಕಟ್ಟಾಗಿ ನೋಡಿ ಮಾರ್ಕೆಟಲ್ಲಿ ಎಕ್ಸಾಕ್ಟ್ ಈ ಲೆವೆಲ್ಲಿಂದಲೇ ಟ್ವೆಂಟಿ ಸ ಫೋರ್ ಪರ್ ಫಿಫ್ಟಿ ಪರ್ಸೆಂಟ್ ಏನಿದೆ ಅಲ್ಲಿಂದಲೇ ಮತ್ತೆ ಅಗೇನ್ ಬೈಯಿಂಗ್ ಸೈಡ್ ಹೋಗ್ತಾಯಿದೆ. ಟ್ರೆಂಡ್ನ ಕಂಟಿನ್ಯೂ ಮಾಡೋಕ್ಕೆ ನೋಡ್ತಾ ಇದೆ. ಏನಕ್ಕೆ ಬೆಳಗ್ಗೆನೇ ಫಿಫ್ಟಿ ಪರ್ಸೆಂಟಿಂದ ರಿಜೆಕ್ಷನ್ ಬಂದು ಅಗೇನ್ ಮೇಲೆ ಹೋಗಿರೋದ್ರಿಂದ ಟ್ರೆಂಡ್ನ ಕಂಟಿನ್ಯೂ ಮಾಡೋಕ್ಕೆ ನೋಡ್ತಾ ಇದೆ ಮಾರ್ಕೆಟ್ ಅಷ್ಟೇ. ಇನ್ನೇನು ಇದರಲ್ಲಿ ಏನು ಮಚ್ಚು ಮೂರು ನೋಡೋ ಅಂಥದ್ದು ಏನೂ ಇಲ್ಲ. ಓಕೆ, ಯಾರು ಕಲಿಬೇಕು ಅನ್ನೋರು ನಂದು ನಾಳೆ ಬ್ಯಾಚ್ ಜಾಯ್ನ್ ಕಲೀರಿ, ಫೀಸ್ ಕೂಡ ಕಡಿಮೆ ಇದೆ. ಕಲಿಯೋಕ್ಕೆ ಸಮಯ ಕೊಡಿ, ಡೆಫಿನೆಟಾಗಿ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಿ. ಎಲ್ಲಿ ತನಕ ನೀವು ಕಲಿಯೋಕ್ಕೆ ಸಮಯ ಕೊಡೋಲ್ಲ ಅಲ್ಲಿ ತನಕ ಪ್ರಾಫಿಟಬಲ್ ಟ್ರೇಡರ್ ಅಲ್ಲ. ನಾನು ಏನಕ್ಕೆ ಓಪನ್ ಆಗಿ ನನ್ನ ಪೊಸಿಷನ್ನು ಮತ್ತು ನಾನು ಇದನ್ನು ತೋರಿಸ್ತೀನಿ ಅಂದರೆ ಪ್ರಾಫಿಟ್ ಮಾಡ್ತೀನಿ ಅನ್ನೋದನ್ನ ಏನಕ್ಕೆ ತೋರಿಸ್ತೀನಿ? ಸಿ, ನಾನು ಸ್ಮಾಲ್ ಪ್ರಾಫಿಟೇ ಮಾಡ್ತಿರೋದಿಲ್ಲ ಅಂತ ಹೇಳಲ್ಲ, ಕನ್ಸಿಸ್ಟೆನ್ಸಿಯಾಗಿ ಮಾಡ್ತೀನಿ. ಕನ್ಸಿಸ್ಟೆನ್ಸಿ ಇಂಪಾರ್ಟೆಂಟು ನಿಮಗೆ. ಪ್ರಾಫಿಟ್ನ ನೀವು ಒಂದು ದಿನ ಒಂದು ಲಕ್ಷ ದುಡಿದು ಇನ್ನೊಂದು ದಿನ ಹತ್ತು ಸಾವಿರ ದುಡಿಯೋದು ಮ್ಯಾಟ್ರ್ ಆಗೋದಿಲ್ಲ. ಅದು ಕನ್ಸಿಸ್ಟೆನ್ಸಿಯಾಗಿ ದುಡಿತೀರಾ, ಡೆಫಿನೆಟಾಗಿ ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ. ಕನ್ಸಿಸ್ಟೆನ್ಸಿಯಾಗಿ ದುಡಿಯಲ್ಲ ಅಂದರೆ ನೀವು ಯಾವತ್ತಕ್ಕೂ ಪ್ರಾಫಿಟಬಲ್ ಟ್ರೇಡರ್ ಆಗೋದಿಲ್ಲ. ಓಕೆ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಬಾಕ್ಸ್ ಆಫ್ ಇದೆ, ನಿಮಗೂ ಗೊತ್ತು ಕಮೆಂಟ್ ಬಾಕ್ಸ್ನ ನಾನು ನೋಡೋದಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ, ಹಾಗಾಗಿ ನಾನು ಕಮೆಂಟ್ ಬಾಕ್ಸ್ ಬಗ್ಗೆ ಥಿಂಕ್ ಮಾಡೋದಿಲ್ಲ. ಏನಾಗ್ಬೋದು, what next? See, already ಮಿಡ್ಡಲ್ಲಿ ನಿಂತಿದೆ, second level of selling high ಇದೆ. ಸೊ ಈ ಲೆವೆಲ್ ಇದೆ, ಇನ್ ಒನ್ ಅವರ್ ಇದೆ. ಒನ್ ಅವರಲ್ಲಿ ಏನಾಗ್ಬೋದು, ಇಲ್ಲಿ ಎಲ್ಲರೂ ಹೋಗಿ ಮಾರ್ಕೆಟ್ ನಿಲ್ಬೋದು, ಅದನ್ನು ಬಿಟ್ಟು ಇನ್ನೇನೂ ಆಗೋದಿಲ್ಲ ಮಾರ್ಕೆಟಲ್ಲಿ. ಈ sharp move, up move, down move down move ಏನಕ್ಕೆ ಬಂದಿದೆ ಅದನ್ನು ಕೂಡ ನೀವು ಒಂದು ಐಡಿಯಾಸ್ ಗ್ಲಿಮ್ಸ್ ನೋಡಬೇಕು ಅಂದರೆ ಆಬ್ವಿಯಸ್ಲಿ ಬ್ಯಾಂಕ್ ನಿಫ್ಟಿಯಲ್ಲಿ ಹೇಗೆ ಬಿಗ್ ಸ್ಟಾಕ್ಸ್ಗಳ ಇದು ಮಾಡುತ್ತೆ ಅದೇ ಥರ maybe H D F C or H D F bank Nifty Nifty ಎರಡು ಸೇಮ್ ಬಿದ್ದಿದೆ ಅಂದರೆ ಎಚ್ ಡಿ ಎಫ್ ಸಿ ಇಲ್ಲ I C I C I ಬ್ಯಾಂಕಲ್ಲಿ ಬಂದಿರುತ್ತೆ. ಎಚ್ ಡಿ ಎಫ್ ಸಿ ಅಂತೂ ನಿಲ್ದಂಗೆ ರ್ಯಾಲಿ ಕೊಡ್ತಾ ಇದೆ, ರಪ್ ರಪ್ ಅಂತ ಇನ್ನೂ ಮೇಲೆ ಹೋಗ್ತಲೇ ಐತೆ, ನಿಲ್ತಾ ಇಲ್ಲ. Let's see I C I C I bank ಏನು ಮಾಡಿದೆ ಹಂಗಾದರೆ. I C I C I bank same side ವೇಸಲ್ಲಿದೆ. Bank ಅಲ್ಲ, ನಿಮಗೆ ಎಲ್ಲದರಲ್ಲೂ ಎಷ್ಟು ನೀಟಾಗಿ ಸಪೋರ್ಟ್ ರೆಸಿಸ್ಟೆನ್ಸ್ ಆಕ್ಟಿವೇಟ್ ಆಗುತ್ತೆ ನೋಡಿ, ಕ್ಲಿಯರ್ ಕಟ್ಟಾಗಿ. ಈಗ I C I C I ಬ್ಯಾಂಕಲ್ಲಿ ಸಪೋರ್ಟ್ ರೆಸಿಸ್ಟೆನ್ಸ್ ಎಷ್ಟು ನೀಟಾಗಿ ಕಾಣಿಸ್ತಿದ್ದಾವೆ. ಮಾರ್ಕೆಟಲ್ಲಿ ನಿನ್ನೆ ಶಾರ್ಪ್ ಸೆಲ್ಲಿಂಗ್ ಬಂದಿರೋ ಝೋನು ಬ್ರೇಕ್ಔಟ್ ಆಯಿತು, ಬಟ್ ಬ್ರೇಕ್ಔಟ್ ಫೇಲ್ಯೂರ್ ಆಗಿದೆ. ಸೊ ಅದಾದಕ್ಕಿಂತ ಮುಂಚೆ ಕ್ಲಿಯರ್ ಕಟ್ ಸಪೋರ್ಟ್ ತೊಗೊಂಡು ಮೇಲೆ ಹೋಗಿದೆ. ವೈಡ್ ರೇಂಜು ಬ್ರೇಕ್ಔಟ್ ಫೇಲ್ಯೂರ್ ಆಗಕ್ಕೆ ಮುಂಚೆ ಒಂದು ರಿಟ್ರೇಸ್ಮೆಂಟ್ ಕೂಡ ಕೊಟ್ಟಿದೆ. This is called accuracy and support resistance ಥಿಂಗ್ಸ್ನ ನೋಡೋ ವೇನ ನೀವು ಹೇಗೆ ನೋಡ್ತೀರ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಓಕೆ, ಯಾರು ಕಲಿಬೇಕು ಅನ್ನೋರಿದ್ರೆ ನಂದು ತರ್ಟಿ ಫಸ್ಟ್ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. Thank you all.